ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಚೈನಾದಲ್ಲಿ ನಾವಿರೋ ಊಶಿ ಅನ್ನೋ ಸಿಟಿನಲ್ಲಿ ಒಂದು ಸ್ಯಾನ್ಫು ಶಾಪ್ ಇದೆ. ಇದೇ ಆ ಸ್ಯಾನ್ಫು ಶಾಪು. ಸೊ ಈ ಅಂಗಡಿಗೆ ನಾವು ಹೋಗ್ತಾ ಇದ್ದೀವಿ. ಬನ್ನಿ, ಆ ಅಂಗಡಿನಲ್ಲಿ ಏನೇನಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರು ಹೊಸಬ್ರಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನನ್ನ ಅಪ್ಕಮಿಂಗ್ ವೀಡಿಯೋಸ್ನ ಎಂಜಾಯ್ ಮಾಡಿ. ಚೈನಾದಲ್ಲಿ ಎಲ್ಲ ಸಿಟಿಗಳಲ್ಲೂ ಈ ಸ್ಯಾನ್ಫು ಅಂಗಡಿ ಇದ್ದೇ ಇರುತ್ತೆ. ನಾವಿರೋ ಸಿಟಿನಲ್ಲಿ ಮುಂಚೆ ಬೇರೆ ಕಡೆ ಇತ್ತು, ಈಗ ಕೋವಿಡ್ ನಂತರ ಬಿಲ್ಡಿಂಗ್ ಚೇಂಜ್ ಮಾಡಿದ್ದಾರೆ, ಅಂಗಡಿ ಬೇರೆ ಕಡೆ ಇದೆ. ಚೈನಾದಲ್ಲಿ ಜೂನ್ ತಿಂಗಳಿಂದ ಆಗಸ್ಟ್ವರೆಗೂ 3 ತಿಂಗಳು ಬೇಸಿಗೆಗಾಲ. ಸೊ ಬಿಸಿಲು ಬಂದು ಮುಖಕ್ಕೆ ಹೊಡಿಬಾರ್ದು ಅಂತ ಈ ಥರ ಟೋಪಿಗಳನ್ನ ಯೂಸ್ ಮಾಡ್ತಾರೆ. ಗಾಡಿ ಓಡಿಸುವಾಗೆಲ್ಲ ಬಿಸಿಲು ಕಣ್ಣಿಗೆ ಬೀಳುತ್ತಲ್ಲ, ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೆ. ಮತ್ತು ಇಲ್ಲಿರೋ ಜಾಕೆಟ್ಸ್ ಎಲ್ಲ ಸನ್ ಪ್ರೊಟೆಕ್ಷನ್ನು, ಕೈಯಲ್ಲೆಲ್ಲ ಟ್ಯಾನ್ ಆಗುತ್ತಲ್ಲ, ಸೊ ಅದನ್ನು ಅವಾಯ್ಡ್ ಆಗಲಿ ಅಂತ ಅಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತಾರೆ ಚೈನೀಸಲ್ಲಿ. ಇನ್ನು ಕುಡಿಯೋ ನೀರಿನ ವಾಟರ್ ಬಾಟಲ್ಸ್ ಅಂತೂ ಒಂದಕ್ಕಿಂತ ಒಂದು ಗೊಂಬೆಗಳ ಆಕಾರದಲ್ಲಿ ತುಂಬ ಚೆನ್ನಾಗಿದ್ವು. ಈ ಥರ ವಾಟರ್ ಬಾಟಲ್ಸ್ನ ಬರೀ ಚಿಕ್ಕವ್ರು ಮಾತ್ರ ಅಲ್ಲ, ದೊಡ್ಡವರು ಕೂಡ ಯೂಸ್ ಮಾಡ್ತಾರೆ. ಇಲ್ಲಿರೋ ಗೊಂಬೆಗಳು, ಚಿಕ್ಕ ಚಿಕ್ಕ ವಾಟರ್ ಬಾಟಲ್ಸ್ಗಳೆಲ್ಲ ಚಿಕ್ಕವ್ರಿಗೆ ಮಾತ್ರ ಸೀಮಿತ ಅಂತ ಇರೋದಿಲ್ಲ, ದೊಡ್ಡವರಿಂದ ಹಿಡಿದು ಚಿಕ್ಕವರಿಂದ ಹಿಡಿದು ಎಲ್ಲರೂ ಯೂಸ್ ಮಾಡ್ತಾರೆ ಈ ಥರ ಗೊಂಬೆ ವಾಟರ್ ಬಾಟಲ್ಸ್ನ. ಇನ್ನು ನಾನು ಹೇಳಿದಾಗ ಜೂನ್, ಜುಲೈ, ಆಗಸ್ಟು ತುಂಬ ಸೆಕೆ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಥರ portable fans ಎಲ್ಲ ಶಾಪ್ಗಳಲ್ಲೂ ಆಲ್ಮೋಸ್ಟ್ ಇಟ್ಟಿರ್ತಾರೆ. ಇದರಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸಿದ್ದು ಅಂದರೆ ಈ ಗೊಂಬೆ ಫ್ಯಾನು ಎಷ್ಟು ಚೆನ್ನಾಗಿದೆ. ಗೊಂಬೆ ಥೀಮಲ್ಲಿದ್ದು ಹಿಂದ್ಗಡೆ ಫ್ಯಾನ್ ಇದೆ, ತುಂಬ ಚೆನ್ನಾಗಿತ್ತು ಫ್ಯಾನು. ಇನ್ನು ಇದೆಲ್ಲ portable fans. ಬೀಸಣ್ಗೆ ಈ ಥರ portable fans ಎಲ್ಲ ಮೆಟ್ರೋದಲ್ಲಿ, ಬಸ್ಸಲ್ಲಿ ಮತ್ತು ವಾಕಿಂಗ್ ಮಾಡುವಾಗಲೆಲ್ಲ ಯೂಸ್ ಮಾಡ್ತಾರೆ. ಇನ್ನು ನಮ್ಮ ಪಾಪು ಕನ್ನಡಕಗಳನ್ನ ಹಾಕೊಂಡು ಟ್ರಯಲ್ ಮಾಡ್ತಾ ಇದ್ದ. ಇನ್ನು ಈ portable fans ತುಂಬ ಕಲೆಕ್ಷನ್ಸ್ ಇತ್ತು. ಇದು ಕೀ ಚೈನ್ ಥೀಮಲ್ಲಿರುವಂಥ ಒಂದು portable fan, ಅಂದರೆ ಮನೆ ಬೀಗ ಎಲ್ಲ ಇದಕ್ಕೆ ಫಿಕ್ಸ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಇದೊಂದು ಪುಟ್ಟದು ಗ್ರೀನ್ ಫ್ಯಾನು, ಇದು ಕೂಡ ಚೆನ್ನಾಗಿತ್ತು. 180 ರೂಪಾಯಿ ಇದು ಈ ಫ್ಯಾನ್ಗೆ. ಈ ಥರ ಫ್ಯಾನ್ಗಳನ್ನ ಚೈನಾದಲ್ಲಿ ತುಂಬ ಜನ ಯೂಸ್ ಮಾಡ್ತಾರೆ, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ. ಮಾಮೂಲಿ ಪ್ಲೇನ್ ಫ್ಯಾನ್ ಅಂತ ಅಲ್ಲ, ಟಾಯ್ ಫ್ಯಾನ್ನ ತುಂಬ ಜನನೇ ಇಷ್ಟಪಡ್ತಾರೆ. ಇನ್ನು ಇದೊಂದು ಹೆಲಿಕಾಪ್ಟರ್ ಥೀಮಲ್ಲಿ ಇರುವಂಥ ಒಂದು ಫ್ಯಾನು.
ಬರೀ ಇಂಥದೆಯಾ.
ಇನ್ನು ನಮ್ಮ ಪಾಪು ಒಂದಾದ್ಮೇಲೆ ಒಂದು ಕನ್ನಡಕ ಹಾಕೊಂಬಂದು ನಾನು ನೋಡಲಿ ಅಂತ ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ತೋರಿಸ್ತಾ ಇದ್ದ. ಇನ್ನು ಗ್ರೌಂಡ್ ಫ್ಲೋರಲ್ಲಿ ಸಮ್ಮರ್ಗೆ ಬೇಕಾಗಿರುವಂಥ ಜಾಕೆಟ್ಸ್, ಹ್ಯಾಟ್ಸ್ ಮತ್ತು ವಾಟರ್ ಬಾಟಲ್ಸ್, ಫ್ಯಾನ್ಸ್ ಎಲ್ಲ ಇಟ್ಟಿದ್ರೆ, ಇನ್ನು ಫಸ್ಟ್ ಫ್ಲೋರಲ್ಲಿ ವಿಮೆನ್ಸ್ ಮತ್ತು ಮ್ಯಾನ್ಸ್ ಇಬ್ಬರಿಗೆ ಆಗುವಂಥ ಸಮ್ಮರ್ಗೆ ಬೇಕಾಗಿರುವಂಥ ಒಂದು ಡೈಲಿ ವೇರ್ ಮತ್ತು ಹೊರಗಡೆ ಹಾಕೊಂಡು ಹೋಗುವಂಥ ಔಟ್ಫಿಟ್ಸ್ ಜೊತೆಗೆ ಮಕ್ಕಳಿಗೆ ಒಂದಷ್ಟು ಆಟಿಕೆಗಳು ಎಲ್ಲ ಇಟ್ಟಿದ್ರು. ಹಿಂದಿನ ವರ್ಷದ ಸಮ್ಮರ್ ಸೀಸನ್ನಲ್ಲಿ ಯಾವುದಾದ್ರೂ ಒಂದು ಬಟ್ಟೆಗಳೊಂದಷ್ಟು ಇದ್ದರೆ ಉಳ್ಕೊಂಡಿದ್ದು ಸೇಲ್ ಆಗ್ದೇನೆ, ಸೊ ಆ ಥರ ಬಟ್ಟೆಗಳನ್ನ ಸಮ್ಮರ್ ಬಿಗಿನಿಂಗ್ ಟೈಮಲ್ಲೇ ಕ್ಲಿಯರೆನ್ಸ್ ಸೇಲ್ ಅಂತ ಇಟ್ಬಿಟ್ಟಿರ್ತಾರೆ ಕೆಲವೊಂದು ಸಲ, ಯಾವಾಗಲೂ ಅಲ್ಲ. ಬಟ್ ಇವತ್ತೇನು ಯಾವುದು ಕ್ಲಿಯರೆನ್ಸ್ ಸೇಲ್ ಇಟ್ಟಿರಲಿಲ್ಲ, ಎಲ್ಲ ಆ್ಯಕ್ಚುಯಲ್ MRP ಏನಿತ್ತು ಅದೇ ಇದೆ. ಇಲ್ಲಿರೋ ಒಂದು ಕ್ರೀಮ್ ಕಲರ್ ಡ್ರೆಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. 2 ಪೀಸ್ ಮಿಡಿ ಅಂತ ಹೇಳ್ತಾರಲ್ಲ ಆ ಥರ, ಬಟ್ ಲಾಂಗ್ ಮಿಡಿ ಇತ್ತು.
ಇದ್ರ ಬೆಲೆ ಬಂದು ಆಲ್ಮೋಸ್ಟ್ ಒಂದು 3300, 3400 ಆ ಥರ ಆಗುತ್ತೆ. ಇನ್ನು ಜಾಸ್ತಿ ಇಲ್ಲಿ ಲೈಟ್ ಕಲರ್ಸ್ನೇ ಯೂಸ್ ಮಾಡೋದು ಸಮ್ಮರ್ ಟೈಮಲ್ಲಿ. ತುಂಬ ಡಾರ್ಕ್ ಕಲರ್ಸ್ ಎಲ್ಲ ಯೂಸ್ ಮಾಡಲ್ಲ. ಈ cream colour, peach colour, white colour, grey colour ಅಂತೆಲ್ಲ ಇರುತ್ತಲ್ಲ, ಸೊ ಆ ಥರ ಕಲರ್ಸ್ನ ತುಂಬಾ ಯೂಸ್ ಮಾಡ್ತಾರೆ ಚೈನೀಸಲ್ಲಿ. ಈ ಬ್ಲ್ಯಾಕ್ ಮೇಲೆ ಈ ರೆಡ್ ರೋಸಸ್ ಅಂತ ಇರೋ ಈ ಡ್ರೆಸ್ ಮೆಟೀರಿಯಲ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಎರಡು ಆಪ್ಷನ್ ಇತ್ತು, ಒಂದು ಪೀಚ್ ಕಲರ್ ಮೇಲೆ ಆರೆಂಜ್ ಕಲರ್ ರೋಸಸ್, ಇನ್ನೊಂದು ಬ್ಲ್ಯಾಕ್ ಮೇಲೆ ರೆಡ್ ರೋಸಸ್. ಇನ್ನು ಸ್ಯಾನ್ಫುನಲ್ಲಿ ಕ್ಲಿಪ್ಸ್ ಎಲ್ಲ ಇದ್ವು, ಈ ಥರ ಟಕ್ಕ ಟಿಕ್ಕಿ ಕ್ಲಿಪ್ಸು ಮತ್ತು ಸೈಡಲ್ಲಿ ಹಾಕೊಳ್ಳೋವಂಥ ಒಂದು ಬ್ರೌಚು, ಹೇರ್ ಕ್ಲಿಪ್ಸ್ ಎಲ್ಲ, ಈ ಒಂದು ಬಾಚನ್ಗಿ ಶೇಪಲ್ಲಿರುವಂಥ ಕ್ಲಿಪ್ಗಳು ಮತ್ತು ಸ್ಟಾರ್ ಶೇಪಲ್ಲಿರುವಂಥ ಕ್ಲಿಪ್ಗಳೆಲ್ಲ ತುಂಬಾ ಇತ್ತು.
ಈ ಥರ ಒಂದು ಕ್ಲಿಪ್ ನನ್ನ ಹತ್ರ ಆಲ್ರೆಡಿ ಇದೆ, ಬಟ್ ನನ್ನ ತಲೆ ಕೂರ್ತಾನೆ ಇಲ್ಲ, ಅದು ಜಾರ್ತಾ ಇದೆ. ಈ ಥರ ಕ್ಲಿಪ್ಗೆಲ್ಲ ಆಲ್ಮೋಸ್ಟ್ ಒಂದು 250, 300 ಆ ಥರ ಆಗುತ್ತೆ. ಇದು ಚಿಕ್ಕದು, ಈ ಚಿಕ್ಕ ಕ್ಲಿಪ್ಪಿಗೆ 180 ರೂಪಾಯಿ ಆ ಥರ ಆಗುತ್ತೆ. ಈ ದೊಡ್ಡ ದೊಡ್ಡ ಕ್ಲಿಪ್ಗಳಿಗೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಇದು ಚೈನೀಸ್ದು ಒಂದು ಟ್ರೆಡಿಷ್ನಲ್ ಕ್ಲಿಪ್ಸ್ ಅಂತಲೇ ಹೇಳ್ಬೋದು, ಸೆಂಟರ್ ಕ್ಲಿಪ್ ಇದು.
ಇನ್ನು ಈ ಥರ ಕ್ಲಿಪ್ಸು ಗೌನ್ಸ್ ಮತ್ತು ಫ್ರಾಕ್ ಮತ್ತು ಸ್ಕರ್ಟ್ಗೆಲ್ಲ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಕೆಲವೊಂದು ಹೇರ್ ಬ್ಯಾಂಡ್ಸು ಯಾವ ಥರ ಯೂಸ್ ಮಾಡೋದು ಅಂತಲೇ ಗೊತ್ತಾಗಲ್ಲ. ಆಮೇಲೆ ಡಿಸ್ಪ್ಲೇನಲ್ಲಿ ಫೋಟೋ ನೋಡಿದ್ಮೇಲೆ ಗೊತ್ತಾಗೋದು. ಇದು ಮಾಮೂಲಿ ಹೇರ್ ಬ್ಯಾಂಡ್ ಯಾವ ಥರ ಹಾಕ್ತೀವಿ ಆ ಥರ ಹಿಂದ್ಗಡೆ ಹಾಕಿ ಕಟ್ಟೋದು. ಮಾಮೂಲಿ ಈಗ ಸ್ಕಾರ್ಫ್ ಕಟ್ತೀವಿ ಅದನ್ನು, ಬಟ್ ಹಿಂದ್ಗಡೆ ಟೈ ಮಾಡ್ತೀವಿ, ಕತ್ತತ್ರ ಟೈ ಮಾಡಲ್ಲ. ಸೊ ಆ ಥರ ಒಂದು ಹೇರ್ ಬ್ಯಾಂಡ್ಸ್ ಇದು. ಇನ್ನು ಇಲ್ಲಿ ಒಂದು ರೋಸ್ ಥೀಮಲ್ಲಿ ಇರುವಂಥ ಕ್ಲಿಪ್ಪು ತುಂಬಾ ಚೆನ್ನಾಗಿತ್ತು, ಸೆಂಟರ್ ಕ್ಲಿಪ್ ಇದು. ಇದನ್ನು ಒಂದು ಸೈಡ್ ಕ್ಲಿಪ್ ಹಾಕು ಕೂಡ ಯೂಸ್ ಮಾಡ್ಬೋದು, ಯಾಕೆಂದರೆ ಫ್ಲವರ್ಸ್ ಆಗಿದೆಯಲ್ಲ, ಫ್ಲವರ್ಸ್ ಥೀಮಲ್ಲಿ ಅದಕ್ಕೆ. ಸೊ ಇದರಲ್ಲಿ 2 ಆಪ್ಷನ್ ಇತ್ತು, ಕಲರ್ ಆಪ್ಷನ್, ಒಂದು ಪೀಚ್ ಕಲರು, ಇನ್ನೊಂದು ಬ್ಲ್ಯಾಕ್ ಕಲರ್ ಇತ್ತು.
ಇಲ್ಲಿ ಹೇರ್ ಬ್ಯಾಂಡ್ಸ್ ಅಂತೂ ತುಂಬಾ ಇತ್ತು. ಹೇರ್ ಬ್ಯಾಂಡ್ ಕಲೆಕ್ಷನ್ ಅಂತೂ ಸ್ಟೋನ್ ವರ್ಕಲ್ಲಿ ಇರೋವಂಥ ಹೇರ್ ಬ್ಯಾಂಡ್ಸ್ ಕೂಡ ತುಂಬಾ ಚೆನ್ನಾಗಿತ್ತು ಇಲ್ಲಿ. ಇನ್ನು ನಮ್ಮ ಪಾಪು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಫುಲ್ ಟಾಯ್ ಸೆಕ್ಷನಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಇಲ್ಲಿ ನೇಲ್ ಪಾಲಿಶ್ ಸೆಕ್ಷನ್ ಕೂಡ ಇದೆ, ಕಾಸ್ಮೆಟಿಕ್ ಸೆಕ್ಷನು. ನಾವು ಟ್ರೈ ಮಾಡಿ ನಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅದನ್ನು ನಾವು ತೊಗೋಬೋದು. ಇಲ್ಲಿ ನಾನು ನೇಲ್ ಪಾಲಿಷ್ನ ತೊಗೊಂಡಿದ್ದೀನಿ. ಮತ್ತು ಇದು ಚಾಂದು ಅಂತ ತುಂಬ ಒಂದು ಫೇಮಸ್ ಬ್ರ್ಯಾಂಡ್ ಇದು ಚೈನಾದಲ್ಲಿ. ಇದೊಂದು ಟೀ ಕ್ಲೇ ಮಾಸ್ಕ್ ಅಂತ ಇದೆ, ಗ್ರೀನ್ ಟೀ ಕ್ಲೇ ಮಾಸ್ಕ್ ಇದು, Himalaya green tea clay mask ಅಂತ ಇದೆ. ಮತ್ತು ನಾನೊಂದು ರೋಸ್ ಕ್ಲಿಪ್ನ ತೊಗೊಂಡೆ, ಇದು ಬ್ಲ್ಯಾಕ್ ಕಲರ್, ಇದು ತುಂಬ ಇಷ್ಟ ಆಯಿತು ನನಗೆ. ಇನ್ನು ನಮ್ಮ ಪಾಪು ಮಾತ್ರ ಎಷ್ಟೊಂದು ಆಟ ಸಾಮಾನ ನೋಡಿ ತುಂಬಾ ಕನ್ಫ್ಯೂಸ್ ಆಗ್ಬೋದಾ, ಅವನಿಗೆ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಇಲ್ಲಿ ಒಂದು ಕಾರಿತ್ತು, ಆ ಕಾರ್ದು ಒಂದು ಏನು ಟೈರ್ ಹತ್ರ ಓಪನ್ ಮಾಡಿದ್ರೆ ಅದು ಒಂದು ರೋಬೋಟ್ ಥರ ಕಾಣಿಸ್ತಿತ್ತು. ಸೊ ಅದನ್ನು ಹಿಡ್ಕೊಂಡಿದ್ದಾನೆ ಇವಾಗ.
ನೋಡ್ರಿ, ರೋಡ್ ಕೈ ಆಗುತ್ತಿಲ್ವ ಈಗ? ಇಲ್ಲಿ ರೋಬಟ್ ಮನ್ಸ್ ಇಲ್ಲ, ರೋಬಟ್ ಇದು ಕಾರು ಆಗುತ್ತೆ. ಇದು ರೋಬಟ್. ಓಪನ್ ಮಾಡು, ಓಪನ್ ಮಾಡು, ಓಪನ್ ಮಾಡು ಮುಂದೆ.
ಇನ್ನು ಕನ್ಫ್ಯೂಷನ್ಲಿ ನಮ್ಮ ಪಾಪು ಯಾವ ಆಟ ಸಾಮಾನು ತೊಗೊಳ್ಳೇ ಇಲ್ಲ. ಹಾಗೆ ಮಧ್ಯಾಹ್ನ ಆಗಿದ್ರಿಂದ ಹಸುವಾಗಿತ್ತು. ನನ್ನ ಫೇವ್ರೇಟ್ ಫುಡ್ ಇದು ಮಾಲಾಶಂಗ್ವಾ, ವೆಜಿಟೇರಿಯನ್ ಫುಡ್, ಕಂಪ್ಲೀಟಾಗಿ ತರಕಾರಿ ಹಾಕಿರ್ತಾರೆ. ಇದನ್ನು ತಿನ್ಕೊಂಡು ಇಲ್ಲಿ ಒಂದು ರೋಸ್ ಗಾರ್ಡನ್ ಥರ ಮಾಡಿದ್ರು ಬಸ್ ಸ್ಟ್ಯಾಂಡ್ನ. ಸೊ ಅದು ತುಂಬ ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು ನಾವು ಮೆಟ್ರೋದಲ್ಲಿ ಮನೆಗೆ ಹೋದ್ವಿ. ಇನ್ನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡೈರೆಕ್ಟಾಗಿ ಡಿಸ್ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.